ನಿಂದು ಅವಾಗ ಕ್ಯಾಟ್ ವಾಕ್ ಮಾಡ್ತಿದ್ದಲ್ಲ.
ಹಾ, ಕ್ಯಾಟ್ ವಾಕ್ ಅಲ್ಲ, ತಂಡ ಹಿಡಿದು ಎಲ್ಲ ಶೇಕ್ ವಾಕ್ ಆಗ್ಯಾವ.
ಹಲೋ ಹಲೋ
ಅಲ್ಲ
ಹಾ ಹಾ
ಅಲ್ಲ, ಹ್ಮ್, ಹೂವಿನ ಬಾಣದಂತೆ ಕರ್ಕೊಂಡು ಬಾರೋ ತಮ್ಮ ಮಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಗೆತಾರ ದನ ಕಾಯುದುಕ, ದನ ಕಾಯುದುಕ. ಈಗಿನ ಹುಡುಗರು ಈಗಿನ ಹುಡುಗರು ಈಗಿನ ಹುಡುಗರು ಸಾಲಿ ಕಲಿಯುತ್ತಾರ ದನ ಕಾಯುದುಕ, ದನ ಕಾಯುದುಕ. ಯಾಕ
ನೋಡಲ್ಲಿ ಮುಡುಗು. ಹಾ, ವೈರ್ ಹಿಡ್ಕೋರಿ, ಅಲ್ಲೇ ಕಾವಾಗತ್ ವೈರ್ ಹಿಡ್ಕೋರಿ.
ಏ ವೈರ್ ಕಟ್ಟಾಗಿದ್ದ ಹುಲಿ ಏನ್ ಸರಿ?
ಇವತ್ತ ಮೈಲಾರಿ ನೋಡಕ್ ಬಂದಿರಿ, ನಾಳೆ ಬ್ರೆಡ್ ಬಿಸ್ ಒಂದ್ ದವಾಖಾನಿಗೆ ಅವ ಬರ್ತಾನ. ಇಷ್ಟು ವ್ಯತ್ಯಾಸ. ಇವತ್ತ ಅವ ಇದ್ದಲ್ಲೇ ಬರ್ತೀರಿ, ನಾಳೆ ನೀವು ಇದ್ದಲ್ಲೇ ದವಾಖಾನಿಗೆ ಅವನ ಬರ್ತಾನ.
ಅಣ್ಣ ತಮ್ಮಂದಿರು ಸೈಲೆಂಟ್ ಆಗಿ ನಿಂದಿರ್ಬೇಕು.
ಅಣ್ಣ ಅಣ್ಣ ಬಡ್ಡಿಗೆ ಕಟ್ಟಿದೆಯಲ್ಲ.
ಹಾ,
ಹಲೋ ಅವೇ, ಮೊದಲ ತಂಡ ಹಿಡ್ದೈತಿ, ತಿಂಡಿ ಅವರ ಎಬಸ್ಬೇಡ್ರಿ, ಬಡ ಬಡ ಹಾಡ್ರಿ.
ನಿಮಗ್ ಥಂಡಿ ಹತ್ತಾಕತೈತಿ? ನಮಗಿಲ್ಲಪ್ಪ, ಬೆಚ್ಚಗ್ ಹತ್ತಾತೈತಿ ನಮಗ. ನಿಮಗ ಏನಾದ್ರು ಥಂಡಿ ಬಿಡಾತೈತನ?
ಹಲೋ
ಆ ಚಾಲೋ ಚಾಲೋ.
ಅವೇ ಸೌಂಡ್.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಏಯ್ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ ಹತ್ತ ಸರ್.
ಅಕ್ಕ ನಿಂದು ವಾಕಿಂಗ್ ಸ್ಟೈಲ್,
ಅಕ್ಕ ಬಂಟಿ ನೀನ್ ಸ್ಲಾಬುನ್ ಸ್ಲೋನ.
ನಿಂದು ಅವಾಗ ಕ್ಯಾಟ್ ವಾಕ್ ಮಾಡ್ತಿದ್ದಲ್ಲ,
ಹಾ, ಕ್ಯಾಟ್ ವಾಕ್ ಅಲ್ಲ, ತಂಡ ಹಿಡಿದು ಎಲ್ಲ ಶೇಕ್ ವಾಕ್ ಆಗ್ಯಾವೆ.
ಈಗ ಮಾಡ್ ತೋರ್ಸಕ್ಕ.
ಅವಿ ನನಗೆ ಮೂಡಿಲ್ಲ ಬಿಡು, ಬೇಡ.
ಮೂಡಿಲ್ಲ. ಏ ಪರ್ಸು, ಒಂದು ಟ್ಯೂನ್ ಕೊಡು.
ಅಕ್ಕ ನೀ ಮೊದ್ಲೇ ಬ್ಯೂಟಿಫುಲ್ ಗರ್ಲ್ ನೀನು, ಹಿಂಗೆಲ್ಲ ಮಾಡ್ಬಾರ್ದು, ಒಂದ್ಸಲ ಕ್ಯಾಟ್ ವಾಕ್ ಮಾಡ್ಬೇಕು.
ದಯವಿಟ್ಟು ಯೂಟ್ಯೂಬರಿಗೆ ಒಂದು ಮನವಿ ಮಾಡ್ಕೊತೀನಿ, ಸಾಲ ಸೋಲರ ಮಾಡಿ ಕ್ಯಾಮ್ರಾ ತೊಂಬರ್ರಿ.
ಯಾಕ?
ಈ ಮೊಬೈಲ್ನಾಗ ಈ ಫಿಗರ್ ಹಿಡಿಸೋದಿಲ್ಲ. ಅದಕ್ಕೆ
ಅದನ್ನ ನೋಡಿ ಇಲ್ಲ, ಛಾಯಾಚಿತ್ರ ದೊಡ್ಡದು ಮಾಡಿ ಅದನ್ನಷ್ಟ ತೋರಿಸಿರ್ತಾರ ಅವ್ರು.
ಅವ್ರ ಸಂಕಟ ನನಗೆ ಗೊತ್ತೈತಿ. ಯಾಚೆ ಕಡೆ ನಿನ್ನ ಫೋಟೋ ಇಡ್ಬೇಕು ಅನ್ನೋದು ತಿಳಿದಿಲ್ಲ ಅವಕ್ಕ. ಕಟ್ ಮಾಡಿ ಮಾಡಿ ಎಲ್ಲಿರೋ ತಟ್ಯಾಗ ತುರುಗಿರ್ತಾವ.
ಏಯ್ ಕರೆಕ್ಟಾಗಿ ಹೇಳ್ರಿ, ಕಾಣ್ತೀನಿ ಇಲ್ಲ ಅದ್ರಾಗ?
ನೀ ಕಾಣ್ಲಾರ್ದಂತ ಬೇಸ ನಾವ, ನೀ ಎಲ್ಲಿದ್ರು ಕಾಣ್ತಿ.
ಹಾ, ಅವು ಪಾ ಅವು ಅವು ಅಡ್ಡಿಡ್ದಾವು, ಊತ್ ಹಿಡೀರಿ ಕಾಣ್ತೀನಿ.
ಹಾ,
ಮೊಬೈಲ್
ನೀ ಕೌನ್ಸ್ನಾಗ ಇಡಬೇಡವಿ. ಮೊದಲ ಬಬಲೇಶ್ವರ ತಾಲೂಕು ಮಂದಿ ಐತಿ ಇದು.
ಎಲ್ಲ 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 ತಂಡೆ ಅಲ್ಲ, ಎಲ್ಲ ತಂಡಿ ಹತ್ತಿ ತಣ್ಣಗಾಗ್ಯಾವು.
ಇಲ್ಲಿ ಅವಿ ಹೆಂಗ ಏ
ಆಯ್
ಅದಿರ್ಲ ಹುಲಿಗಳ.
ಏನ ಹುಲಿ?
ಹಾ
ಹ್ಞೂ, ಇಲ್ಲಿ ಯಾಕದಿರಿ? ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ತೀನಿ, ಕಾಡ್ನ್ಯಾಗಿರ್ರಿ.
ಎಬಸ್ ಎಬಸ
ಇಲ್ಲೇನಾಕೈತಿ, ನಾನು ಎಬ್ಸುತ್ಲೆ ರಕ್ತ ಕರ್ಸೈತಾರ ಅವರು, ಎಬಸ್ತಾರ.
ಯವ್ವ, ಈ ತಂಡ್ಯಾಗ ಕೈ ಎಬ್ಸುದ ವಜ್ಜಾಗೈತಿ, ನಿನ್ನೆ ಎಲ್ಲಿ ಎಬ್ಸುನ ತಾಯಿ ನಾವು? ನೀ ನೋಡಿದ್ರ ಅವನು ತುಂಬಿದ ಆಗ್ಯಾವ. ಹಾ, ಬಬಲೇಶ್ವರ ರೋಡ್ನಾಗ ಅಡ್ಡಾಡೋ ಟವರಾಸ್ ಲಾರಿ ಆಗ್ಯಾಳ. ನಿನ್ನೆ ಎಲ್ಲಿ ಎಬ್ಸುನ? ಮೀರಾ ಎಬ್ಸ್ತಾನ ಹೋಗು ಅವನು.
ಸೌಂಡ್ ಬಾಕ್ಸ್ ಎತ್ತದ ವಜ್ಜ ಅವಂಗ ನನ್ನೇನು.
ಏ ಮೀರಾ, ಆಕೆ ಹಾಡೋಗ ಒಂದಿಟ್ಟು ಕೈ ಕೆಲಸ ಕೊಡ್ನಿ, ಬಟನ್ ಹತ್ತಾಗಿತ್ತ ಸರ್ತಾನೆ.
ಹಾ ಯಾಕ? ಬಾ ಜಲ್ದಿ ಬಾ, ಮೂಡಿಗೆ ಬಂದೀನಿ, ಜಲ್ದಿ ಬಾ.
ಏನ
ಎಬಸ.
ವರ್ತಮಾನ ಸರ, ದಯವಿಟ್ಟು ಈ ಕಣ್ಣಿಲ್ಲಿ ಈ ದೃಶ್ಯ ನೋಡಿಬೇಡ್ರಿ ನೀವು.
ಅಕ್ಕ ನೀನು ಅಕ್ಕ ಮೊನ್ನೆ ತಾನೇ ನೀ ಸುಗಮ ಸಂಗೀತ ಕಲ್ತಿದ್ದಲ್ಲ
ಏಯ್, ಇದು ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ ಅಂತ ಬರ ನೀನ.
ನಮ್ಮಕ್ಕ.
ನೋಡ, ನನಗೇನಾರ ಸಹಿಸ್ಕೊಂತ ನಮ್ಮ ತಂಗಿ ಕೊಸ್ ಅನ್ಬೇಡ ಅಷ್ಟ.
ಹಾ, ಕಾಡಲ್ಲಿರೋ ಹುಲಿ ನಂಬ್ತೀನಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬುದಿಲ್ಲ ದೋಸ್ನ.
ಓಯ್ ಓಯ್, ಇದು ಮೇಕಪ್ ಮಾಡಿ ಒರಿಜಿನಲ್ ಬ್ಯೂಟಿ.
ನೀ ಬೇಜಾರ್ ಅವಿ, ಇಲ್ಲಿ ಒರಿಜಿನಲ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಒರಿಜಿನಲ್ ಇರ್ಬೇಕು.
ಹಾ ಹಾ, ಮತ್ತೆ ನಿಮ್ಮ ಹುಡುಗರು ಎದಿ ಬಗೆಯೋದು ಬೇಡ, ಬರೇ ಮೊಬೈಲ್ ನೋಡು, ಎಚ್ ಡಿ ನೋಡು, ಡಿಸ್ಪ್ಲೇ ಅಷ್ಟು ಹಾಳಾಗ್ಯಾವ.
ಆ ಅವ್ರ ಎಚ್ ಡಿ ನೋಡು, ನೀ ಯಾವಾಗ ನೋಡಿ?
ಈಗ ಪಿಕ್ಚರ್ ಪಿಕ್ಚರ್
ಅಪ್ಪ
Okay. Okay.
ಪಿಂಗಿ ಪಿರ್ರ.
Okay.
ಕೋಟಿ ಕೋಟಿ.
ಕೇಳಣ್ಣ ಚೆಲುವ.
ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು ಬಿಡದಂತೆ ನಿನ್ನ ಸತಿಯಾಗಿ ಬರುವೆ.
ಓಹೋ, ಹೌದಾ? ಆಹಾ, ತಾನು ತನ ತನ ತಾನು ತನ ತನ ತಾನು ತನ ತನ ತಾನು ತನ ತನು ನಾನಯ್ಯ.
ಗೊಂಬೆ ನಾನಯ್ಯ.
ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತನು ತನ ತನ ತನು ತನ ತನ ತನು ತನ ತನು ತನ ನಾನಯ್ಯ ಬೊಂಬೆ ನಾನಯ್ಯ.